ಸರ್ಕಾರ ಗ್ಯಾರಂಟಿ ಯೋಜನೆಯಿಂದ ಭಾರೀ ಅಭಿವೃದ್ಧಿ ಆಗಾಕತ್ತೈತಿ ಅಂತ ಪ್ರಚಾರ ಮಾಡ್ಕೊಂತಾನೆ ಹೊಂಟೈತಿ. ಭಾಷಣ ಮಾಡೋ ಮಂದಿ ಅಂತೂ ಬಾಯಿ ತೆಗೆದ್ರೆ ಸಾಕು, ಗ್ಯಾರಂಟಿಲಿಂದ ಹಂಗೆ ಮಾಡೇವಿ, ಗ್ಯಾರಂಟಿಯಿಂದ ಹಿಂಗೆ ಮಾಡೇವಿ, ಅದು ಹಂಗಾತು ಇದು ಹಿಂಗಾತು ಅಂತೇಳಿ ಪಂಚ್ ಗ್ಯಾರಂಟಿ ಯೋಜನೆ ಒಳಗೆ ಶಕ್ತಿ ಯೋಜನೆಯನ್ನು ಭಾರಿ ಫೇಮಸ್ ಮಾಡ್ಯಾರ. ವಿಚಿತ್ರ ಅಂದ್ರೆ ಗದಗ ಜಿಲ್ಲಾದಾಗ ಈ ಶಕ್ತಿ ಯೋಜನೆ ಎಷ್ಟು ಹದಗೆಟ್ಟು ಹಳ್ಳ ಹಿಡಿದು ಹೋಗೈತಿ ಅನ್ನಕ ಈ ದಾರ್ಯಾಗ ನೋಡ್ರಿ, ಇಲ್ಲಿ ಬರಕತ್ತ ನೋಡ್ರಿ ಹೆಂಗೆ ಬರುತ್ತೆ ನೋಡ್ರಿ ಬಸ್. ಈ ದಾರಿ ಒಳಗೆ ನಟ್ಟ ನಡಬರಕ್ಕೆ ಕೆಟ್ಟ ಹೊಗಿ ಬಿಟ್ಕೊಂತ ಬರಕತ್ತಲ್ಲ ಈ ಬಸ್ ನೋಡಿದ್ರೆ ಸಾಕು ನಿಮ್ಗೆ ಅರ್ಥ ಆಕತಿ. ಇದಕ್ಕೆ ಹೇಳಿ ಮಾಡಿಸಿದಂಥ ಉದಾಹರಣೆ ಕೊಡ್ತೀವಿ ಕೇಳ್ರಿ. ಶಿರಹಟ್ಟಿ ಡಿಪೋದಾಗ ತಿಂಗಳಗಟ್ಟಲೆ ಕೆಟ್ಟ ನಿಂತ ಬಸ್ನ ಇವತ್ತ ರೋಡಿಗೆ ಬಿಟ್ಟಾರ. ರೋಡ್ ತುಂಬ ಹೊಗೆನ ಹೊಗೆ. ಎಷ್ಟರ ಮಟ್ಟಿಗೆ ಹೊಗೆ ಎದ್ದಿತ್ತಪ್ಪ ಅಂತಂದ್ರೆ ಎಲ್ಲಾರ ಇದ್ಲಿ ಹಾಕಿ ರೈಲ್ವೆನ ರಸ್ತೆದಾಗ ಓಡ್ಸಾಕತ್ತಾರನಪ್ಪ ಅನ್ನೋ ಮಟ್ಟಿಗೆ ಕಾಣಕತ್ತಿತ್ತು. ಇದನ್ನ ಡ್ರೈವರ್ ಕಾಕನ ಕಡೆ ಹೋಗಿ ಏನಾಗೈತ್ರಿ ಅಂತಂದ್ರೆ, ಏನು ಮಾಡುದ್ರಿಪ್ಪ ಬಸ್ ಕೆಟ್ಟ ನಿಂತಾವ ಅಂಥ ಬಸ್ಸ ಕೊಡ್ತಾರ, ನಾವ್ರ ಏನು ಮಾಡೋಣ ಅಂತಾರ. ಪಾಪ ಅವ್ರೇನು ಮಾಡೋಕ್ಕಾಕತ್ರಿ ಅನ್ನೋದ್ರೊಳಗನ ಅಲ್ಲಿದ್ದ ಮಂದಿ ಬಸ್ ಸ್ಟ್ಯಾಂಡ್ ಬರೋದಷ್ಟ ತಡ ರೀ, ಬಡ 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 ಕೆಳಗಿಳಿದಾರ. ಬದುಕಿತ್ತಲ್ಲೇ ಬಡ ಜೀವ ಅಂಥೇಳಿ ಒಬ್ರಿಗಿಂತ ಒಬ್ರು ಎದ್ನೋ ಬಿದ್ನೋ ಅಂಥೇಳಿ ತಮ್ಮ ತಮ್ಮ ಹಾದಿ ತಾವು ಹಿಡಿಯಾಕತ್ತಿದ್ರು. ಇದನ್ನ ನೋಡುವಂಥ ಅಲ್ಲಿ ಮಂದಿ ಏನ್ರಿದು ಬಸ್ ಯಾ ನಮ್ಮನೆ ಹೋಗಿ ಬಿಡಾಕತ್ತೈತಿ ಅಂಥೇಳಿ ಅಲ್ಲಿ ಬಂದು ನಿಂತ, ಏನಪ್ಪ ಸರ್ಕಾರ ಗ್ಯಾರಂಟಿ ಯೋಜನೆ ಅಂತಾರ, ಶಕ್ತಿ ಯೋಜನೆ ಅಂತಾರ, ಹಂಗೆ ಬಸ್ ಬಿಟ್ಟೇವಿ ಹಿಂಗೆ ಬಸ್ ಬಿಟ್ಟೇವಿ, ಅಲ್ಲಿ ಹೊಸ ಹೋದವು ಇಲ್ಲಿ ಹಳೆ ಹೋದವು ಅಂತಾರ, ಆದ್ರೆ ಇಂಥ ಬಸ್ನೂರು ಹುಡುಗಿ ಬಿಟ್ಟಾರ, ಹಿಂಗಾದ್ರೆ ಹೆಂಗೆ ಅಂಥೇಳಿ ಸಾರಿಗೆ ಇಲಾಖೆ ವಿರುದ್ಧ ಸರ್ಕಾರದ ವಿರುದ್ಧ ಸಿಟ್ಟು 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 ಮಾಡ್ಕೊಂಡ್ರು. ಈಗಾದರೂ ನಮ್ಮ Gadag K S R T C D C ಅವರು ಇದ್ದ ಕಡೆ ಒಂಚೂರು ಲಕ್ಷ್ಯ ಕೊಡಬೇಕು. ಸುದ್ದಿದ್ದ ಬಸ್ಸು ಬೀದಿಗೆ ಬಿಡ್ರಿ, ಕೆಟ್ಟ ಬಸ್ಸು ರಿಪೇರಿ ಮಾಡಿಸ್ರಿ, ಇಲ್ಲ ಅಂದ್ರೆ ಮಂದಿಗೆ ತೊಂದರೆ ಗಿಂದ್ರೆ ಆದ್ರೆ ಯಾರು ಹೊಣೆ ರೇ ಶಿವ ಅನ್ನಕತ್ತಿದ್ರು ಅಲ್ಲಿ ಮಂದಿ. Rise of news Gadag.